ರಾಖಿ ಭಾಯ್ಗೆ ಮುಖೇಶ್ ಅಂಬಾನಿ ಕೊಟ್ಟ ದುಬಾರಿ ಗಿಫ್ಟ್ ಏನು ಗೊತ್ತಾ ಪ್ಯಾನ್ ಇಂಡಿಯಾ ಸ್ಟಾರ್ ಯಶ್ ಸದ್ಯ ಟಾಕ್ಸಿಕ್ ಸಿನಿಮಾದಲ್ಲಿ ಫುಲ್ ಆಗಿದ್ದಾರೆ ಇದರ ಮಧ್ಯೆ ಅನಂತ್ ಅಂಬಾನಿ ರಾಧಿಕಾ ಮರ್ಚೆಂಟ್ ಮದುವೆ ಸಮಾರಂಭದಲ್ಲೂ ಕೂಡ ಕಾಣಿಸ್ಕೊಂಡಿದ್ದಾರೆ ಅದು ಎಲ್ರಿಗೂ ಕಣ್ಣು ಕುಕ್ಕುವ ನ್ಯೂ ನಲ್ಲಿ ಮುಂಬೈನಲ್ಲಿರುವ ಜಿಯೋ ವರ್ಲ್ಡ್ ಕನ್ವೆನ್ಷನ್ ಸೆಂಟರ್ ನಲ್ಲಿ ಶುಕ್ರವಾರ ನಡೆದ ವಿವಾಹ ಸಮಾರಂಭದಲ್ಲಿ ಸಾವಿರಾರು ಗಣ್ಯರು ಸೆಲೆಬ್ರಿಟಿಗಳು ಭಾಗಿಯಾಗಿದ್ದು ನಟ ಯಶ್ ಪತ್ನಿ ರಾಧಿಕಾ ಪಂಡಿತ್ ಕೂಡ ಹಾಜರಿದ್ರು ಇದೀಗ ನಟ ಯಶ್ ಜಿಯೋ ವರ್ಲ್ಡ್ ಕನ್ವೆನ್ಷನ್ ಸೆಂಟರ್ ನಲ್ಲಿ ಕಾಣಿಸಿಕೊಂಡ ಫೋಟೋ ವಿಡಿಯೋಗಳು ಸಖತ್ ವೈರಲ್ ಆಗ್ತಾ ಇದೆ ನಟ ಯಶ್ ಸೇರಿದಂತೆ ಹಲವರಿಗೆ ಎರಡು ಕೋಟಿ ರೂಪಾಯಿ ಮೌಲ್ಯದ ಆಡೆಮಸ್ ಪೆಗೆಟ್ ವಾಚ್ ಗಳು ಉಡುಗೊರೆಯಾಗಿ ಸಿಕ್ಕಿದೆಯಂತೆ ಮಗನ ಮದುವೆಗೆ ಬಂದ ಅತಿಥಿಗಳಿಗೆ ಮುಖೇಶ್ ಅಂಬಾನಿ ರಿಟರ್ನ್ ಗಿಫ್ಟ್ ಆಗಿ ಎರಡು ಕೋಟಿ ರೂಪಾಯಿ ಮೌಲ್ಯದ ಆಡಿಮರ್ ಪೇಗೆಟ್ ಗಳನ್ನ ನೀಡಿದ್ದಾರೆ ನಟ ಯಶ್ ಸೇರಿದಂತೆ ಬಾಲಿವುಡ್ ನಟರಾದ ಶಾರುಖ್ ಖಾನ್ ರಣ್ವೀರ್ ಸಿಂಗ್ ಹಲವರಿಗೆ ಈ ದುಬಾರಿ ವಾಚ್ ಗಿಫ್ಟ್ ಕೊಡಲಾಗಿದೆ ಎಲ್ಲರೂ ವಾಚ್ ವಾಚ್ಗಳನ್ನ ಧರಿಸಿ ಮದುವೆ ಸಮಾರಂಭದಲ್ಲಿ ಭಾಗಿಯಾಗಿದ್ದು ನಟ ಯಶ್ ಕೈಯಲು ಕೂಡ ಇದೇ ವಾಚ್ನ ನಾವು ಗಮನಿಸಬಹುದು ಪ್ರಧಾನಿ ಮೋದಿ ಸಹ ಈ ದುಬಾರಿ ಕಲ್ಯಾಣೋತ್ಸವಕ್ಕೆ ಹಾಜರಾಗಿದ್ದು ವಿಶೇಷ ರಜನಿಕಾಂತ್ ಮಹೇಶ್ ಬಾಬು ರಾಮ್ ಚರಣ್ ಸೇರಿದಂತೆ ದಕ್ಷಿಣ ಭಾರತದ ಹಲವು ಸಿನಿಮಾ ತಾರಿಯರಿಗೆ ಮದುವೆ ಆಮಂತ್ರಣ ಸಿಕ್ಕಿತ್ತು ಇನ್ನು ಸ್ಯಾಂಡಲ್ವುಡ್ನಿಂದ ಯಶ್ ದಂಪತಿಗೆ ಮಾತ್ರ ಆಹ್ವಾನ ನೀಡಲಾಗಿತ್ತು ಎನ್ನಲಾಗ್ತಾ ಇದೆ ಇನ್ನು ಮುಂಬೈನಲ್ಲಿ ನಡೆದ ಅನಂತ್ ಅಂಬಾನಿ ಮತ್ತು ರಾಧಿಕಾ ಮರ್ಚೆಂಟ್ ಅವರ ಅಧೂರಿ ವಿವಾಹ ಸಮಾರಂಭದಲ್ಲಿ ಬಾಬಾ ರಾಮ್ದೇವ್ ಕೂಡ ಭಾಗವಹಿಸಿದ್ರು ಅನಂತ್ ಅಂಬಾನಿ ರಾಮ್ದೇವ್ ಕೂಡ ಕುಣಿದು ಕುಪ್ಪಳಿಸಿದ್ದಾರೆ ಅನಂತ್ ಅಂಬಾನಿಯಾ ಕೈ ಹಿಡಿದುಕೊಂಡು ಹಾಡೊಂದಕ್ಕೆ ಬಾಬಾ ರಾಮದೇವ್ ಹೆಜ್ಜೆ ಹಾಕಿದ್ದಾರೆ ಇದೀಗ ಈ ವಿಡಿಯೋ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ